ಅಧ್ಯಾಯ ಇಪ್ಪತ್ತು. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಿದ್ಧಮುನಿಯೇ ಸ್ವಾಮಿ ನರಹರಿ ಔದುಂಬರದಿ ಗುಪ್ತದಲ್ಲಿದ್ದು ಹೇಗೆ ಭಕ್ತರ ಪೊರೆದರೆಂದು ಹೇಳಿ ದಯದಲ್ಲಿ. ನಾಮಧಾರಕ ಶಿರೋಳ ಗ್ರಾಮದಿ ಗಂಗಾಧರ ತಾಪತ್ನಿಯೊಂದಿಗೆ ವಾಸವಾಗಿರೆ ಜನನ ಹೊಂದಿದ ಶಿಶುವು ಸಾಯುವವು. ಮಗುವ ಹೆತ್ತೆನು ಮಣ್ಣಿಗಿಟ್ಟೆನು ಮಡಿಲೊಳಗೆ ಅದು ಆಡಲಿಲ್ಲವು, ಎಂಥ ಪಾಪಿಯು ನಾನು ಎಂದು ಚಿಂತೆ ಮಾಡುವಳು. ವ್ರತೋಪವಾಸ ಪೂಜೆ ಅರ್ಚನೆ ಹರಕೆ ಯಾತ್ರೆಯ ಮಾಡಿ ಬಂದರು. ಐದು ಮಕ್ಕಳು ಹೆತ್ತು ಮಸಣಕ್ಕೆ ಇಟ್ಟು ಬಂದಿಹರು. ಕರೆಸಿ ಕೇಳಿದರು ಜೋಯಿಸರನು, ಪುತ್ರ ಶೋಕವ ತಾಳಲಾರೆವು, ಯಾವ ದೋಷವು ಯಾವ ಕಾರಣ ಹೀಗೆ ಆಗುವುದು. ಪೂರ್ವ ಜನುಮದ ಪಾಪ ಕರ್ಮಕ್ಕೆ ಕಷ್ಟ ಶೋಕವು ಬಪ್ಪುದಾಗಿದೆ, ಯಾವ ಪಾಪಕ್ಕೆ ಯಾವ ಫಲವೆಂದು ಶಾಸ್ತ್ರ ಹೇಳಿರಲು. ಹಾಗೆ ನೋಡಲು ಪೂರ್ವ ಜನ್ಮದಿ ನೀನು ಮಾಡಿದ ಬ್ರಹ್ಮಹತ್ಯೆಯ ದೋಷದಿಂದಲೇ ಜನನ ಹೊಂದಿದ ಸುತರು ಮೃತರಾಗೆ. ಲೋಭಿ ವಿಪ್ರನ ಬಳಿಯಲ್ಲಿ ನೀನು ಸಾಲ ಪಡೆದು ತಿರುಗಿ ಕೊಡದಿರೆ ಆತ್ಮಹತ್ಯೆಯ ಮಾಡಿಕೊಳ್ಳಲು ಪಿಶಾಚಿಯಾಗಿಹನು.
ಆ ಪಿಶಾಚಿಯೇ ನಿನ್ನ ಕಾಡುವ, ನಿನ್ನ ಮಕ್ಕಳ ನಾಶ ಮಾಡುವ, ನೀ ಪಿಶಾಚಿಗೆ ಮುಕ್ತಿ ಕೊಡಬೇಕೆಂದು ಹೇಳಿದರು. ಪ್ರೇತೋದ್ಧಾರ ಕರ್ಮ ಮಾಡಿಸಿ ನೂರು ರೂಪಾಯಿ ದಾನ ಮಾಡಲು ದೋಷವು ಪರಿಹಾರವಾಗುವುದೆಂದು ಕಾಣುವುದು. ನಾವು ಬಡವರು ಹಣವು ಇಲ್ಲವು, ಬೇರೆ ದಾರಿಯ ಸ್ವಾಮಿ ಹೇಳಿರಿ ಎಂದು ಬೇಡ್ದಳು ಕಣ್ಣೀರಿಡುತ್ತ ನಮಿಸಿ ಜೋಯಿಸರಿಗೆ. ನರಸೋಬವಾಡಿಯ ಔದುಂಬರದಲ್ಲಿ ಶ್ರೀ ಗುರು ನರಸಿಂಹ ಸರಸ್ವತಿ ಗುಪ್ತವಾಗಿ ನೆಲೆಸಿರುವರು, ಹೋಗಿ ಮಾಡು ಸೇವೆಯನು. ಜೋಯಿಸರೆಂದುದ ಕೇಳಿ ತಕ್ಷಣ ವಿಪ್ರಪತ್ನಿಯು ಬಂದಳಲ್ಲಿಗೆ. ಸಂಗಮದಲ್ಲಿ ಸ್ನಾನ ಮಾಡಿ ಗುರುಪಾದ ಕೆರಗಿದಳು. ಮೊದಲು ಸಂಗಮ ತೀರ್ಥ ಸ್ನಾನವು, ನಂತರ ಪಾಪ ವಿನಾಶಿ ಸ್ನಾನವು, ಬಳಿಕ ಔದುಂಬರಕ್ಕೆ ಏಳು ಸಾರಿ ಜಲವ ಎರೆಯುವಳು. ಮತ್ತೆ ಕಾಮ್ಯ ತೀರ್ಥದೊಳಗೆ ವಿಧಿಯಂತೆಯೇ ಮಾಡಿ ಸ್ನಾನವ, ನಿರಾಹಾರದಿ ಚರಣ ಪೂಜಿಸಿ ಮಾಡೆ ಪ್ರದಕ್ಷಿಣೆಯ. ಆಕೆ ನಿರಶನ ವ್ರತದೊಳಗಿದ್ದು ಮೂರು ದಿನ ದಿವಾನಿಶೆಯೊಳು ಔದುಂಬರದೋಳಿದ್ದು ಮಾಡ್ದಳು ಪ್ರದಕ್ಷಿಣೆ ವಿಧಾನಗಳ. ಒಂದು ರಾತ್ರಿ ಸ್ವಪ್ನದೊಳಗೆ ತೋರಿ ಬ್ರಾಹ್ಮಣ ಪಿಶಾಚವಳಿಗೆ ನನ್ನ ಹಣವ ನನಗೆ ಕೊಡು ಎಂದು ಹೊಡೆಯ ತೊಡಗಲು ಹೆದರಿ ಆಕೆಯು ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿ ಚರಣಗಳಿಗೆ ನಮಿಸಿ ರಕ್ಷಿಸು ರಕ್ಷಿಸು ಎಂದೆನುತ ಬೇಡಿದಳು. ಅಭಯ ತೋರಿದ ಸ್ವಾಮಿ ಅವಳಿಗೆ, ಎಲವೋ ಪಿಶಾಚಿ ಏಕೆ ಹೊಡೆಯುವೆ, ಎನ್ನ ಭಕ್ತಳು ಇವಳ ಬಿಡು ನೀ ಎಂದು ಗದರಿದರು. ಸ್ವಾಮಿ ಪ್ರಭುವೇ, ಪೂರ್ವಜನ್ಮದಿ ನನ್ನ ದ್ರವ್ಯವ ದೋಚಿಕೊಂಡಳು, ದಾರಿ ಕಾಣದೆ ಆತ್ಮಹತ್ಯೆಯ ಮಾಡಿಕೊಂಡಿರುವೆ.
ನನ್ನ ಮರಣಕ್ಕೆ ಇವಳೇ ಕಾರಣ, ಎನ್ನ ವೈರಿಯು ಇವಳ ವಂಶವ ಇನ್ನು ಉಳಿಸೆನು ಎನ್ನ ತೆರದಲ್ಲಿ ಬನ್ನ ಪಡುತ್ತಿರಲಿ. ಎಲವೋ ಬ್ರಾಹ್ಮಣ ಹಿಂದೆ ಮಾಡಿದ ಪಾಪಕರ್ಮಕ್ಕೆ ಪಿಶಾಚವಾದೆ, ಛಲವನು ನೀ ಬಿಟ್ಟು ಯೋಚಿಸು ಎಂದರು ಸ್ವಾಮಿ. ಮೂರ್ಖ ವಿಪ್ರನೆ ನನ್ನ ಭಕ್ತಳ ಹಿಂಸೆ ಮಾಡಲು ನೀಡುವೆ ಶಿಕ್ಷೆಯ, ಶಿಕ್ಷೆ ಬೇಕೋ ರಕ್ಷೆ ಬೇಕೋ ಗುರುವು ಕೇಳಿದರು. ಶರಣು ಬಂದೆನು ಸ್ವಾಮಿ ನಿಮಗೆ, ಚರಣ ದರ್ಶನ ಲಭಿಸಿತೆನಗೆ, ಕರುಣೆಯಿಂದಲಿ ನೀಡಿ ಸದ್ಗತಿ ಗುರುವೆ ಎನಗೆಂದ. ವಿಪ್ರವನಿತೆಯ ಇವನ ಹೆಸರಲಿ ಎಷ್ಟು ಸಾಧ್ಯವೋ ಅಷ್ಟು ಹಣವನು ಮಾಡು ದಾನವ ಎಂದು ಶ್ರೀ ಗುರುವರರು ಪೇಳಿದರು. ಮತ್ತೆ ಪಿಶಾಚಕೆಂದ ಗುರುವರ ಭಕ್ತಿಯಿಂದಲೇ ವಿಪ್ರಪತ್ನಿಯು ಕ್ರಿಯಾಕರ್ಮ ಮಾಡಿದ ದಶ ದಿನಕ್ಕೆ ನಿನಗೆ ಸದ್ಗತಿಯು. ವಿಪ್ರವನಿತೆಯ ಪಿಶಾಚ ಹೆಸರಲಿ ಅಷ್ಟತೀರ್ಥದಿ ಮಾಡಿ ಸ್ನಾನವ ಏಳು ದಿನವೂ ಔದುಂಬರಕ್ಕೆ ಅಭಿಷೇಕ ಪೂಜೆಗಳ ವಿಧಿಯ ಮಾಡಲು ನಿನಗೆ ಬಂದಿಹ ಬ್ರಹ್ಮಹತ್ಯೆಯ ಪಾಪನಳಿಸಿ ಮುಂದಕ್ಕೆ ನಿನಗೆ ಶತಾಯುಷ್ಯದ ಮಗನು ಜನಿಸುವನು. ಮತ್ತೆ ಓರ್ವನು ಪುತ್ರ ಜನಿಸುವ ಎಂದು ಸ್ವಪ್ನವ ಕಂಡು ವನಿತೆಯು ಗುರುವ ಸ್ಮರಿಸುತ್ತೆಚ್ಚರಾಗಲು ಪಾದ ಕೆರಗಿದಳು. ಗುರುವಿನಪ್ಪಣೆಯಂತೆ ಸ್ತ್ರೀಯು ಅಷ್ಟತೀರ್ಥದಿ ಸ್ನಾನ ಮಾಡಿಯೇ ಔದುಂಬರದಲ್ಲಿ ಗುರು ಪಾದುಕೆಗೆ ಪೂಜೆ ಮಾಡಿದಳು. ಭಕ್ತಿಯಿಂದಲೇ ಹತ್ತು ದಿನದಲ್ಲಿ ವಿಪ್ರನುತ್ತರ ಕ್ರಿಯೆಯ ಮಾಡೆ ರಾತ್ರಿ ಕಾಲದಿ ಆಕೆಗಾಯಿತು ಸ್ವಪ್ನ ದೃಷ್ಟಾಂತ. ಸ್ವಾಮಿ ನರಹರಿ ಎರಡು ಫಲಗಳ ಇರಿಸಿ ಮಡಿಲಲ್ಲಿ ನಾಳೆ ಪಾರಣೆ ಮಾಡು ನಿನ್ನಲಿ ಎರಡು ಪುತ್ರರು ಜನಿಸುವರು ಎಂದರು. ಚಿಂತೆ ಮಾಡದಿರಿನ್ನು ಮಗಳೇ, ವಿದ್ಯಾ ಪಂಡಿತ ಪುತ್ರ ಪೌತ್ರರು ಆಗಿ ಸಂತಸದಿಂದ ಜೀವಿಸು ಎನ್ನುತ್ತ ಹರಸಿದರು.
ವಿಪ್ರದಂಪತಿಯು ಶ್ರೀ ಗುರುವಿನ ಪಾದುಕೆಯನ್ನು ವಿಧಿವಿಧಾನದಿ ಪೂಜೆಯ ಮಾಡಿ ಕೃತಾರ್ಥರಾದರು ಗುರು ಕರುಣೆಯಿಂದ. ಮುಂದೆ ಈರ್ವರು ಮಕ್ಕಳಾದರು, ಹಿರಿಯ ಮಗನಿಗೆ ಮುಂಜಿಯಾಯಿತು. ಎರಡನೆಯವನ ಚೌಲ ಮಾಡಲು ಮುಹೂರ್ತವನಿರಿಸೆ. ಚೌಲ ಕರ್ಮದ ಮೊದಲ ದಿನದ ಮಧ್ಯರಾತ್ರಿಯಲ್ಲಿ ಧನುರ್ವಾತವಾಗಿ ಮೂರು ದಿನವೂ ನರಳಿ ನರಳುತ ಮರಣ ಹೊಂದಿರಲು. ಮಗುವು ಮರಣಿಸೆ ತಾಯಿ ತಂದೆಯು ಶೋಕ ಪಡುತ್ತಲಿ ಬೊಬ್ಬೆ ಇಟ್ಟರು. ಮಗನ ಹೆಣವನು ಮಡಿಲೊಳಿರಿಸಿ ದುಃಖ ಮಾಡುವರು. ನೀನು ಹುಟ್ಟಿದ ಬಳಿಕ ಹಿಂದಿನ ದುಃಖವೆಲ್ಲವ ನಾವು ಮರೆಯುತ ಹರುಷದಿಂದಲಿ ಬಾಳಿ ಬಂದುದು ಕನಸಿನಂತಾಯ್ತು. ಹಲವು ಮಕ್ಕಳು ಸತ್ತು ಹೋದರು, ಗುರುವು ಕರುಣಿಸೆ ನೀನು ಜನಿಸಿದೆ. ಗುರುಪ್ರಸಾದಿತ ನೀನಿಲ್ಲದೆ ನಾನೆಂತು ಜೀವಿಸಲಿ. ವಿಧಿಯ ಲಿಖಿತವ ಯಾರು ಬಲ್ಲರು, ವಯವು ತೀರಲು ಒಂದು ಕ್ಷಣವು. ಭುವಿಯಲ್ ಜೀವಿಸೆ ಬಿಡದೆ ಕಾಲನು ಜೀವ ಸೆಳೆಯುವನು. ನಿನ್ನ ಮಗನಿಗೆ ಜೀವ ಇಲ್ಲವು, ಸತ್ತವನೀಗ ತಿರುಗಿ ಬರುವನೆ. ಹಠವ ಮಾಡದೆ ಕೊಡು ಹೆಣವನು ಸುಟ್ಟು ಬರುವೇವು. ವರವ ಕೊಟ್ಟನು ಸ್ವಾಮಿ ನರಹರಿ, ಪೂರ್ಣಾಯುಷ್ಯದ ಮಕ್ಕಳಿಬ್ಬರು ಜನಿಸುವರೆಂದ ಗುರುವಚನವು ಹುಸಿಯು ಆಗುವುದೇ. ಗುರುವೆ ನಂಬಿದೆ ನಿನ್ನ ವಚನವ, ಮೂರು ವರುಷಕ್ಕೆ ಮಗುವ ಕಸಿದಿಹೆ. ಕೊಟ್ಟು ವರವನು ಕಸಿದು ಕೊಂಬುದು ಯಾವ ನ್ಯಾಯವಯ್ಯ. ಎಷ್ಟೋ ಪರಿಯಲಿ ಹೇಳ್ದರೆಲ್ಲರೂ ಮಗನ ಜೊತೆಗೆ ನನ್ನ ದಹಿಸಿರಿ ಎಂದು ಹಠದಲ್ಲಿ ಹೆಣವ ಹೊಟ್ಟೆಗೆ ಕಟ್ಟಿಕೊಂಡಿಹಳು. ಪೂಜೆಗೆನ್ನುತ ಗುಡಿಗೆ ಹೋಗಲು ಗುಡಿಯೇ ಕುಸಿದು ಬಿದ್ದ ತೆರದಲ್ಲಿ ಆಯಿತೆನ್ನಯ ಸ್ಥಿತಿಯು ಗುರುವೇ ಮೃತ್ಯು ನೀನೆನಗೆ. ರಾತ್ರಿ ಸರಿಯಿತು ಹಗಲು ಬಂದಿತು, ಗುರುವ ದೂರುತ ಕಾಲ ಕಳೆದಳು. ಹೊತ್ತು ಏರಿತು ಹೆಣ ಸುಡಲು ಕೊಡದೆ ಹಠವ ಹಿಡಿದಿಹಳು.
ಆತ್ಮಹತ್ಯೆಯೇ ಮಹಾಪಾಪವು, ಮಗನ ಸಂಗಡ ತಾಯ ಸುಡುವುದು ಹಿಂದೆ ಎಲ್ಲೂ ಆಗಲಿಲ್ಲವು ಎಂದು ಬುದ್ಧಿ ಹೇಳಿದರು. ಇವಳು ಕೊಡಳು ಅವರು ಬಿಡುವರೆ, ತುಂಬಿತೆಲ್ಲೆಟೆ ಗೋಳಾಟಗುಲ್ಲು. ಆಗ ಬಂದರು ಓರ್ವ ತೇಜಸ್ವಿ ಬ್ರಹ್ಮಚಾರಿಗಳು. ದತ್ತ ಗುರುವಿನ ಕರುಣೆಯಿಂದಲಿ ಪಾನ ಮಾಡಿದೆ ಕಥಾಮೃತವ. ಧನ್ಯನಾದೆನು ಗುರುವೆ ಜಯ ಜಯ ಎಂದು ನಮಿಸುವೆನು. ಬ್ರಹ್ಮಚಾರಿಯು ಬಂದರೆಂದಿರಿ, ಅವರು ಯಾರು ಯಾಕೆ ಬಂದರು? ಸಿದ್ಧ ಗುರುವೇ ನೀವು ಹೇಳಿರೆಂದ ನಾಮಧಾರಕನು. ಇಪ್ಪತ್ತನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಯಿತು. ಶ್ರೀ ದತ್ತ ಗುರುಚರಣಾರವಿಂದಾರ್ಪಣಮಸ್ತು.